ಆಗಿರ್ಬೋದು ಅಥವಾ ಹಗಲಾಗಿರ್ಬೋದು, ನಮ್ಮ ಲ್ಯಾಂಡ್ಗೆ ಯಾರಾದ್ರೂ ಎಂಟ್ರಿ ಆದ್ರು, ಕಳ್ತನ ಮಾಡ್ಲಿಕ್ಕೆ ಬಂದ್ರು, ಏನಾದ್ರು ಮಾಡಿದ್ರು, ಅದು ಅಲ್ಲಿ ನಾವು ಒಂದು ವಾಯ್ಸ್ ಸಂದೇಶ ಕೊಡ್ಬೋದು.
ಓಕೆ ಓಕೆ.
ಅಲ್ಲಿ ಯಾರಿದ್ರಪ್ಪ, ಹೋಗ್ರಪ್ಪ, ಏನಪ್ಪ ಅಂತಂತೀನಿ. ಏನ್ ಮಾಡ್ತಾ ಕತ್ರಿ, ಇಲ್ಲಿ ಯಾಕೆ ಬಂದ್ರೆ, ಹೋಗ್ರಿ ಆ ಕಡೆ ಹೋಗ್ರಿ, ನಾನ್ ಬಂದೆ, ನಾನೆಲ್ಲ ನೋಡಿದೀನಿ, ನೀವೇನೇನ್ ಮಾಡಿದ್ರಿ ಎಲ್ಲ ಗೊತ್ತಿದೆ, ರೆಕಾರ್ಡಿಂಗ್ ಇದೆ ನನ್ನ ಕಡೆ, ನಾನು ಏನ್ ಬೇಕಾದ್ರೂ ಮಾಡ್ಬೋದು.
ಕಳ್ಳ ಫಟ ಫಟ ಅಂತೇಳಿ ಓಡೋಗ್ಬಿಡ್ತಾನೆ ಅಲ್ವಾ?
ಹೌದು, ಖಂಡಿತ. ಡೇ ಅಂಡ್ ನೈಟ್ ಕೂಡ ಕಲರ್ ಅಲ್ಲಿ ನೋಡ್ಬೋದು.
ನೈಟಿನ ಕಲರ್ ಅಲ್ಲಿ ನೋಡ್ಬೋದಾ?
ಹೌದು.
ಓಕೆ
ಈ ಕ್ಯಾಮ್ರಾಕ್ಕೆ ಏನ್ ವಿಶೇಷತೆ ಈ ಕ್ಯಾಮ್ರಾದಲ್ಲಿ ಅಂದ್ರೆ, ಇದಕ್ಕೆ ಕರೆಂಟಿನ ಅವಶ್ಯಕತೆ ಇಲ್ಲ.
ಓಕೆ.
ಇದು ನೋಡಿ, ಹೆಚ್ಚಾಗಿ ಶ್ರೀಗಂಧ ಬೆಳೆಗಾರರು, ರಕ್ತಚಂದನ ಬೆಳೆಗಾರರು ಅಥವಾ ದೊಡ್ಡ ದೊಡ್ಡದಾಗಿ ಏನಿರ್ತದ ಅಂಥವ್ರಿಗೆ ಇದು.
ತೋಟದ ಬೆಳೆಗಳು.
ಆದ್ರೆ ಇನ್ನು ಹೆಚ್ಚಾಗಿ ತುಂಬಾ ಜನ ರೈತರಿಗೆ ಬಳಕೆ ಆಗುವಂಥದ್ದು ಅಂದ್ರೆ ಇದು.
ಓಕೆ ಓಕೆ.
ಇದು
ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ಸೋಲಾರ್ CC camera. So ಇದ್ರಲ್ಲಿ ಏನಂತಂದ್ರೆ ಮೂರು ಮಾಡಲ್ ನಿಮ್ಗೆ ಏನಂತಂದ್ರೆ ಸಿಗ್ತಾ ಇದೆ. ಪ್ರತಿಯೊಬ್ಬ ರೈತರಿಗೆ ಅವಶ್ಯಕ ಇದೆ. ಎಲ್ಲಾ ರೈತರು ಅಂತಂದ್ರೆ ಸೋಲಾರ್ CC ಕ್ಯಾಮ್ರಾನ ಅವ್ರ ತೋಟದಲ್ಲಿ ಹಾಕ್ಸ್ಕೊಳ್ತಾ ಇದ್ದಾರೆ. ನಮಸ್ತೆ ಸರ್.
ಸರ್, ನಮಸ್ತೆ
ಈಗ ಸೋಲಾರ್ CC camera so ಪ್ರತಿಯೊಬ್ಬ ರೈತರಿಗೂ ತೋಟಕ್ಕಾಗಿರ್ಬೋದು, ಎಲ್ಲಾ ಬೆಳೆಗಳಿಗಾಗಿಲ್ಲ ಅವಶ್ಯಕ. ಒಂದು 10 ಜನ ಸೆಕ್ಯೂರಿಟಿ ಏನ್ ಕೆಲಸ ಮಾಡ್ತಾರೆ, ಕಾವಲ್ಗಾರ ಇರ್ತಾರೆ, ಅದ್ರ ತಕ್ಕಂತೆ ಇದು ಕೆಲಸ ಮಾಡುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋನಹಳ್ಳಿ ಗ್ರಾಮದವರು. ಈ ಮನುಷ್ಯರಿಂದ ರಕ್ಷಣೆ ಮಾಡ್ಕೊಳ್ಲಿಕ್ಕೆ ನಮ್ಗೆ ಏನಾದ್ರು ಒಂದು ಸಾಧನ ಬೇಕು ಅನ್ನೋ ಒಂದು ಪ್ರಶ್ನೆ ಹಲವಾರು ಜನ ರೈತರು ನನ್ನಲ್ಲಿ ಇಟ್ಟಾಗ camera ಸಲುವಾಗಿ ಒಂದು ಸಪರೇಟ್ ಆಗಿ ಒಂದು UPS ತರ ನಾವು ಡೆವಲಪ್ಮೆಂಟ್ ಮಾಡಿದ್ವಿ.
Okay okay okay
so ಅದನ್ನು development ಮಾಡಿ ಒಂದು 12 ಹೋಲ್ಡ್ಸ್ ಕ್ಯಾಮ್ರಾವನ್ನ ನಾನು ಯೂಸ್ ಮಾಡಿದೆ.
ಓಕೆ
ಸೊ ಅದು ಸಕ್ಸಸ್ಫುಲ್ ಆಯಿತು, ಕಂಪ್ಲೇಂಟ್ ಏನೂ ಬರಲಿಲ್ಲ, ಚೆನ್ನಾಗಿ ರನ್ ಆಯಿತು.
ಓಕೆ
ಈ ಕ್ಯಾಮ್ರಾಕ್ಕೆ ಏನು ವಿಶೇಷತೆ ಈ ಕ್ಯಾಮ್ರಾದಲ್ಲಿ ಅಂದರೆ, ಇದಕ್ಕೆ ಕರೆಂಟಿನ ಅವಶ್ಯಕತೆ ಇಲ್ಲ.
ಓಕೆ.
ಒಂದು ನಮಗೆ ರೈತರಿಗೆ ಮುಖ್ಯವಾಗಿ ಸಮಸ್ಯೆ ಇರೋದು ವಿದ್ಯುತ್ತಿನ ಅವಶ್ಯಕತೆ.
ಹೌದು
ಆಮೇಲೆ ರೈತರು ಕಂಪ್ಯೂಟರ್ನ ಬಳಕೆ ಮಾಡಲಿಕ್ಕೆ ಆಗಲ್ಲ.
ಹೌದು.
ಸೊ ಕಂಪ್ಯೂಟರ್ ಅವಶ್ಯಕತೆ ಇರಬಾರ್ದು ಅಂತ ಹೇಳ್ಬಿಟ್ಟು 4G ಕ್ಯಾಮ್ರಾವನ್ನ ನಾನು ಚೂಸ್ ಮಾಡಿದೆ, ಓಕೆನಾ. ಆಮೇಲೆ NVR DVRನ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ, ಏನು ಬೇಕಾಗಲ್ಲ.
ವೈಫೈ ಗಿಫೈ ಏನೂ ಇಲ್ಲ.
ಹಾಗಾಗಿ 4G camera ನಾನು ಬಳಸಿದ್ದು.
ಓಕೆ
ವೈರ್ಲೆಸ್ ಆಗಿರಬೇಕು ಅಂತ. ಅಗ್ರಿಕಲ್ಚರ್ ಅಲ್ಲದಲ್ಲೇ ನಾವು ವೈರ್ಗಳನ್ನ ತಗೊಂಡು ಹೋದ್ರೆ ಇಲ್ಲಿ ಕಡಿತೇವೆ, ಗಾಳಿಗೆ ಹರಿದು ಹೋಗುತ್ತೆ. ಸೊ ಈ ತರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ವಿದ್ಯುತ್ನ ಅವಶ್ಯಕತೆ ಇರಬಾರ್ದು, ವೈರ್ಲೆಸ್ ಇರಬೇಕು, ಆಮೇಲೆ ಆಟೋ ರೊಟೇಟಿಂಗ್ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಈ ಕ್ಯಾಮ್ರಾದಲ್ಲಿ ನಾವು ಆಟೋ ರೊಟೇಟಿಂಗ್ ಇದೆ.
okay
ಈ ನಾನು ಸಣ್ಣದು ಏನೋ ಈ ಬ್ಯಾಟ್ರಿ ಇನ್ಬಿಲ್ಟ್ ಏನು ಬರ್ತಾ ಇತ್ತಲ್ಲ, ಅದರಲ್ಲಿ ಆಟೋ ರೊಟೇಟಿಂಗ್ ಆಪ್ಷನ್ ಇರಲಿಲ್ಲ.
okay okay
so ಇಲ್ಲಿ ನಾನು ಆಟೋ ರೊಟೇಟಿಂಗ್ ಇರ್ತಕ್ಕಂಥ ಕ್ಯಾಮ್ರಾಗಳನ್ನ ನಾನು ಚೂಸ್ ಮಾಡಿದೆ. ರೈತರಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಕೇವಲ ಆಟೋ ರೊಟೇಟಿಂಗ್ ಒಂದೇ ಅಲ್ಲ, ಹ್ಯೂಮನ್ ಟ್ರ್ಯಾಕಿಂಗ್ ಇರ್ತೈತಿ, ಮೋಷನ್ ಸೆನ್ಸರ್ ಇರ್ತೈತಿ, ಓಕೆನಾ.
ಓಕೆ ಓಕೆ
ಇನ್ನು ಈ ಅದರಲ್ಲಿ ಮೂರು ಮಾಡೆಲಲ್ಲಿ ನಾನು ಮಾಡಿದ್ದೀನಿ.
ಓಕೆ
ಮೊದಲನೇದು ಇದು ನಾವು PTZ camera ಅಂತ ಕರಿತೀವಿ.
ಓಕೆ
ಹೆಚ್ಚಾಗಿ ನಾವು ಇದನ್ನ ಹೈವೇಗಳಲ್ಲಿ ಗಾಡಿಗಳನ್ನ ಟ್ರ್ಯಾಕ್ ಮಾಡಲಿಕ್ಕೆ ಬಳಸಿರ್ತಾರೆ ಆ ತರದ ಕ್ಯಾಮ್ರಾ.
ಓಕೆ
ಇದ್ರ ವಿಶೇಷತೆ ಏನಂದ್ರೆ ತುಂಬಾ ದೊಡ್ಡದಾಗಿರ್ತೈತಿ, ಇದರಲ್ಲಿ ಆಟೋ ಜೂಮಿಂಗ್ ಇರ್ತೈತಿ. ಯಾವುದೇ ಒಂದು ಬ್ಲಡೆಡ್ ಅನಿಮಲ್ಸ್ ಬಂದು ಹೋತು ಅಂದ್ರೆ ಅದನ್ನ ಟ್ರ್ಯಾಕ್ ಮಾಡೋದು ಒಂದೇ ಅಲ್ಲ, ಆಟೋ ಜೂಮ್ ಮಾಡ್ಕೊಂಡ್ಬಿಟ್ಟು ಅದ್ರ ಫುಟೇಜ್ನ ನಮ್ಮ ಮೊಬೈಲ್ಗೆ ಕಳಿಸುತ್ತೆ.
okay auto.
ಯಾವ ತರ ಕಳಿಸುತ್ತೆ ಅನ್ನೋದಾದ್ರೆ, ನಾವು ಇದಕ್ಕೆ ಒಂದು ಸಿಮ್ ಕಾರ್ಡ್ ಹಾಕೊಂಡ್ಬಿಟ್ಟು ನಮ್ಮ ಮೊಬೈಲ್ಗೆ ನಾವು ಇದನ್ನ ಕನೆಕ್ಟ್ ಮಾಡ್ಕೊಂಡಿರ್ತೀವಿ.
ಹೋ ಹೋ ಹೋ. ಓಕೆ ಓಕೆ
ಆಮೇಲೆ ರೆಕಾರ್ಡಿಂಗ್ಗೋಸ್ಕರ ನಾವು ಇದಕ್ಕೆ ಒಂದು ಮೆಮೊರಿ ಕಾರ್ಡ್ ಹಾಕಿರ್ತೀವಿ.
ಓಕೆ.
ಸೊ ಯಾವುದೇ ಒಂದು ಅನಿಮಲ್ಸ್ ಡಿಟೆಕ್ಷನ್ ಆದಾಗ ನಮಗೆ ಮೊಬೈಲ್ಗೆ ಅದು ಒಂದು ನೋಟಿಫಿಕೇಶನ್, ಒಂದು 20 second, 15 second, 30 second footage ಅನ್ನು ಕೂಡ ಸಹ ಕಳಿಸ್ತದೆ.
ಓಕೆ
ಸೊ ಇದು ಆಟೋ ಜೂಮಿಂಗ್ ಇರ್ತಕ್ಕಂಥದ್ದು.
ಓಕೆ
ಇದನ್ನ ಹೆಚ್ಚಾಗಿ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಶ್ರೀಗಂಧ ಆಗಿರ್ಬೋದು, ರಕ್ತಚಂದನ ಆಗಿರ್ಬೋದು, ಮತ್ತೆ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ಸ್ ಬಿಲ್ಡಿಂಗ್ಸ್ ಅವುಗಳಿಗೆ ನಾವು ಇದನ್ನ ದೊಡ್ಡ ರೈತರಿಗೆ ನಾವು ಇದನ್ನ ಬಳಸ್ಬೋದು.
ತೋಟದ ಬೆಳೆ. ಓಕೆ, ರೆಕಮೆಂಡ್ ಮಾಡ್ತಾರೆ.
ಇದರಲ್ಲಿ 80 ವ್ಯಾಟ್ ಪ್ಯಾನಲ್ ಇರ್ತೈತಿ, 24 AH lithium ferrophosphate battery ಇರ್ತೈತಿ.
80 watt panel.
ನಾವು ಬ್ಯಾಟ್ರಿ ಇದರಲ್ಲಿ ಸ್ಟೋರ್ ಮಾಡಿರ್ತೀವಿ.
ಓಕೆ,
ಓಕೆನಾ? ಇದು PTZ camera ಅಂತ ಡೇ ಅಂಡ್ ನೈಟ್ ಕೂಡ ಕಲರ್ ಅಲ್ಲಿ ನೋಡ್ಬೋದು.
ನೈಟಿನ ಕಲರಲ್ಲಿ ನೋಡ್ಬೋದಾ?
ಹೌದು, ಇಲ್ಲೆಲ್ಲ ನಾವು ನೈಟ್ ಫುಲ್ ಕಲರ್ ಮೋಡ್ ಕೊಟ್ರೆ ಇದು ಲೈಟ್ಸ್ಗಳು ಆನ್ ಆಗ್ತವೆ.
ಓಕೆ ಓಕೆ
ಆಮೇಲೆ ಲೇಸರ್ ಲೈಟ್ ಕೂಡ ಇರ್ತೈತಿ, human tracking motion sensor ಎಲ್ಲ ಇರ್ತೈತಿ.
okay
ನೈಟ್ ಕೂಡ ಕಲರ್ ಅಲ್ಲಿ ನೋಡ್ಬೋದು.
ಓಕೆ ಸರ್, ಈಗ ಯಾರೇ ಒಬ್ರು ಕಳ್ಳ ಬಂದ ರಾತ್ರಿ ಅಂತಂದ್ರೆ ಆಟೋಮೆಟಿಕ್ ಏನು ಮೆಸೇಜ್ ಬರುತ್ತಾ ಅಥವಾ ಸಿಗ್ನಲ್ ಯಾವ ತರ ಸರ್ ಮನುಷ್ಯನಿಗೆ?
ಹೌದು, ಅದು ಡಿಟೆಕ್ಷನ್ ಆದ ತಕ್ಷಣ ನಮ್ಮ ಮೊಬೈಲ್ಗೆ ಅದು ಒಂದು ಅಪ್ಲಿಕೇಶನ್ ಥ್ರೂ ನಮಗೆ ಒಂದು ಫುಟೇಜ್ ಅನ್ನ ಕಳಿಸ್ಬಿಡುತ್ತೆ.
ಫೋಟೋ ಬಂದ್ಬಿಡುತ್ತೆ.
ಬರೀ ಕಳಿಸೋದೊಂದೇ ಅಲ್ಲ, ನಾವು ಇಂಟರ್ನೆಟ್ ಏರಿಯಾದಲ್ಲಿ ನಾವು ಎಲ್ಲೇ ಇದ್ರು ಕೂಡ ಕ್ಯಾಮ್ರಾದಲ್ಲಿ ನಾವು ಲೈವ್ ನೋಡ್ಬೋದು, ಪ್ಲೇ ಬ್ಯಾಕ್ ಮಾಡ್ಬೋದು.
Okay ಓಕೆ ಓಕೆ ಓಕೆ
ಅಲ್ಲಿ ಯಾರಾದ್ರೂ ಬಂದಿದ್ರೆ ಕಂಡ್ರು ಅಂದ್ರೆ ನಾವು ಅದಕ್ಕೆ ಕಾಲ್ ಮಾಡಿಬಿಟ್ಟು ಒಂದು ವಾಯ್ಸ್ ಸಂದೇಶನ ಕೊಡ್ಬೋದು.
ಓಕೆ
ಇಲ್ಲಿ ಯಾಕೆ ಬಂದು, ಆ ಕಡೆ ಹೋಗೋ ಈ ಕಡೆ ಹೋಗೋ ಅಂತಂದು ಬೇಕಾದ್ರೂ ಹೇಳ್ಬೋದು.
okay ಅಲ್ಲಿ ಕುಂತಲ್ಲಿಂದ ಹೇಳ್ಬೋದು ಫೆಸಿಲಿಟಿ ಎಲ್ಲ.
ಹೌದು, ಇದರಲ್ಲಿ ಆಟೋ ಜೂಮಿಂಗ್ ಇರ್ತೈತಿ.
ಓಕೆ,
ಇವೆರಡರಲ್ಲಿ ನಾವು ಮ್ಯಾನುವಲ್ ಜೂಮ್ ಮಾಡ್ಕೊಂಡ್ಬಿಟ್ಟು ನೋಡ್ಬೇಕು, ಅಷ್ಟೇ ಡಿಫ್ರೆನ್ಸ್ ನಿಮ್ಗೆ.
ಮ್ಯಾನುವಲ್ ಜೂಮ್ ಮಾಡ್ಕೊಂಡು ನೋಡ್ಬೇಕು, ಅಷ್ಟೇ ಡಿಫ್ರೆನ್ಸ್.
ಇದು ನೋಡಿ, ಹೆಚ್ಚಾಗಿ ಶ್ರೀಗಂಧ ಬೆಳೆಗಾರರು, ರಕ್ತಚಂದನ ಬೆಳೆಗಾರರು ಅಥವಾ ದೊಡ್ಡ ದೊಡ್ಡದಾಗಿ ಏನಿರ್ತದ ಅಂಥವ್ರಿಗೆ ಇದು.
ತೋಟದ ಬೆಳೆಗಳು.
ಆದ್ರೆ ಇನ್ನು ಹೆಚ್ಚಾಗಿ ತುಂಬಾ ಜನ ರೈತರಿಗೆ ಬಳಕೆ ಆಗುವಂಥದ್ದು ಅಂದ್ರೆ ಇದು.
Okay ಓಕೆ
ಇದ್ರದ್ದು ಏನ್ ವಿಶೇಷತೆ ಅಂತ ಹೇಳಿದ್ರೆ 40 ವ್ಯಾಟ್ ಪ್ಯಾನಲ್ ಇರುತ್ತೆ, 12 H lithium ferrophosphate battery ಇರುತ್ತೆ.
ಓಕೆ
ಕ್ಯಾಮ್ರಾ ಬಂದ್ಬಿಟ್ಟು 4 MP camera, ಇದು ಡ್ಯೂಯಲ್ ಲೆನ್ಸ್ ಇರುತ್ತೆ, 350 ಡಿಗ್ರಿ ರೊಟೇಷನ್, 360 ಡಿಗ್ರಿ ಕವರೇಜ್ ಇರ್ತೈತಿ.
okay
ಮಳೆಗಾಲದಲ್ಲಿ ಕೂಡ ಇದು ಕೆಲಸ ಮಾಡ್ತೈತಿ.
okay
ಒಂದ್ ವೇಳೆ ಇನ್ ಕೇಸ್ ಮಲೆನಾಡಲ್ಲಿ ಪ್ರದೇಶದವರಾಗಿದ್ರೆ ಮಳೆಗಾಲದಲ್ಲಿ ಕೆಲಸ ಮಾಡಲಿಲ್ಲ ಅನ್ನೋದ್ರು ಕೂಡ ನಾವು AC ಸಪ್ಲೈಯಿಂದ ಚಾರ್ಜ್ ಕೂಡ ಮಾಡ್ಬೋದು.
ಓಕೆ
ಆಮೇಲೆ ಡೈರೆಕ್ಟ್ AC ಸಪ್ಲೈಯಿಂದ ನಾವು ಕ್ಯಾಮ್ರಾ ಕೂಡ ರನ್ ಮಾಡ್ಬೋದು.
ಹೋ, ಆ ಥರ ಮಾಡ್ಬೋದು.
ಯಾಕಂದ್ರೆ 5 ವೋಲ್ಟ್ ಕ್ಯಾಮ್ರಾ ಅಲ್ಲ, 12 volt camera.
Okay
Battery ಬಂದ್ಬಿಟ್ಟು ಇದ್ರ ಜೊತೆ ಅಟ್ಯಾಚ್ ಇರಲ್ಲ, ಬ್ಯಾಟ್ರಿನ ಸಪ್ರೇಟ್ ನಾವು ಇದರಲ್ಲಿ ಸ್ಟೋರ್ ಮಾಡಿರ್ತೀವಿ.
ಓಕೆ super.
ಆಮೇಲೆ ಯೂಸ್ ಅಂಡ್ ಥ್ರೋ ಕ್ಯಾಮ್ರಾ ಅಲ್ಲ ಇದು.
ಓಕೆ
ಓಕೆನಾ? ಏನೇ ಪ್ರಾಬ್ಲಮ್ ಇದ್ರೂ ಸರ್ವಿಸ್ ಅಂತ ಇರ್ತೈತಿ. ಇನ್ case problem ಬರಲ್ಲ, ಒಂದ್ ವೇಳೆ ಪ್ರಾಬ್ಲಮ್ ಬಂದ್ರು ಕೂಡ ಸರ್ವಿಸ್ ಅಂತ ಇರ್ತೈತಿ, ಏನೂ ಪ್ರಾಬ್ಲಮ್ ಇಲ್ಲ.
okay ಓಕೆ
ನಾವು ಕರೆಂಟ್ನಿಂದ ನಾವು ಬಳಸ್ಬೋದು, ಸೋಲಾರಿಂದನೂ ಬಳಸ್ಬೋದು.
ಅಲ್ವಾ? ಓಕೆ,
ಇನ್ನೊಂದು ವಿಶೇಷ ಏನು ಅಂದ್ರೆ ಆಟೋ ರೊಟೇಟಿಂಗ್ ಆಪ್ಷನ್ ಇದೆ.
ಆಟೋಮೆಟಿಕ್ 3
ಆಮೇಲೆ ಹ್ಯೂಮನ್ ಡಿಟೆಕ್ಷನ್ ಇರ್ತೈತಿ, ಮೋಷನ್ ಸೆನ್ಸರ್ ಇರ್ತೈತಿ.
ಓಕೆ,
ಡೇ ಅಂಡ್ ನೈಟ್ ಕೂಡ ಕಲರಲ್ಲಿ ನೋಡ್ಬೋದು,
ಡೇ ಅಂಡ್ ನೈಟ್ ಕಲರ್ ಬರುತ್ತೆ. ಓಕೆ,
ಈ ಮೂರು ಕ್ಯಾಮ್ರಾದಲ್ಲಿ ಕೇವಲ ವಿಡಿಯೋ ರೆಕಾರ್ಡಿಂಗ್ ಅಲ್ಲ, ಆಡಿಯೋ ರೆಕಾರ್ಡಿಂಗ್ ಕೂಡ ಇರ್ತೈತಿ.
ಮಾಡ್ಕೋಬಹುದು. ಓಕೆ
ಇದು ಸೆಕೆಂಡ್ ವರ್ಷನ್, ಹೆಚ್ಚಾಗಿ ರೈತರಿಗೆ ಇದು ಉಪಯೋಗ, ಯಾವುದೇ ಕಾಲಮಾನದಲ್ಲಿ ಬಳಸ್ಬೋದು.
ಓಕೆ ಓಕೆ, ಬಳಸ್ಬೋದು. ಓಕೆ
ಇನ್ನು ಹೆಚ್ಚಾಗಿ ಬಿಸಿಲು ಇರ್ತಕ್ಕಂಥ ಪ್ರದೇಶದಲ್ಲಿ ಅಥವಾ ಸಾಕು ಅನ್ನೋದಾದ್ರೆ ಇದು ಎರಡೂ ಒಂದೇ ಇದೆ, ಕ್ಯಾಮ್ರಾದಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ.
ಹ್ಞೂ ಓಕೆ ಓಕೆ ಹ್ಞೂ
ಇದರಲ್ಲಿ 20 ವ್ಯಾಟ್ ಪ್ಯಾನಲ್ ಇರ್ತೈತಿ, 6 H lithium ferrophosphate battery ಇರುತ್ತೆ.
okay,
ಅವತ್ತು ಡೇ ರನ್ ಆಗಿ ಅವತ್ತು ನೈಟ್ಗೆ ಇದು ಬ್ಯಾಕಪ್ ಬಿಡ್ಕೊತೈತೆ. ರೈತರಿಗೆ ಒಂದು ಉಪಯುಕ್ತ ಅಂದ್ರೆ ಇದೇನು ಮಿಡ್ಲ್ ವರ್ಷನ್ ಏನಿದೆ 40 ವ್ಯಾಟ್ ಪ್ಯಾನಲ್ದು multipurpose use ಇದು.
middle version. Okay ಓಕೆ
ಓಕೆನಾ? ಇದರಲ್ಲಿ ಪ್ಯಾನಲ್ ಬ್ಯಾಟ್ರಿ ಸಣ್ಣದಿರ್ತದೆ ಸ್ವಲ್ಪ, ಇದರಲ್ಲಿ 40 watt panel, 12 H lithium ferrophosphate battery ಇರ್ತೈತಿ, 4 MP camera, dual lens, full clarity, 130 metre
ಓಕೆ okay 130 metre. Okay Okay,
coverage area. ಇದು ಬಂದ್ಬಿಟ್ಟು ನಮಗೆ 30 ಮೀಟರ್ ಅಂದ್ರೆ ಕೂಡ ಅದಕ್ಕಿಂತ ಜಾಸ್ತಿನೇ ಬರುತ್ತೆ. ಹೆಚ್ಚು ಕಡಿಮೆ 2 ಎಕರೆಗೆ ಒಂದು ಕ್ಯಾಮ್ರಾನ ಅದ ರೈತರು ಅದನ್ನ ಹಾಕಬಹುದು. ಕ್ಲಿಯರ್.
ವ್ಯತ್ಯಾಸ ಇರುತ್ತೆ.
ಆಮೇಲೆ 3 ಕ್ಯಾಮ್ರಾಕ್ಕೂ 256 GB memory card ಹಾಕೋಬೋದು.
ಓಕೆ
256 GB memory card ಹಾಕೊಂಡ್ರೆ 30 ದಿನ ರೆಕಾರ್ಡಿಂಗ್ ಬ್ಯಾಕಪ್ ಬರ್ತೈತಿ.
ಓಕೆ
ಒಂದ್ ವೇಳೆ 128 GB memory card ಹಾಕೊಂಡ್ರೆ 15 ದಿನ ರೆಕಾರ್ಡಿಂಗ್ ಬ್ಯಾಕಪ್ ಬರ್ತೈತಿ. ಆದ್ರೆ ಕ್ಯಾಮ್ರಾದ ಜೊತೆ ನಾವೇ 256 GB memory ಕಾರ್ಡ್ನು ಕೊಟ್ಟಿರ್ತೀವಿ, ನಾವೇ ಕೊಟ್ಟಿರ್ತೀವಿ.
ಓಕೆ, ನೀವೇ ಕೊಟ್ಟಿರ್ತೀರಾ?
ಈ ಒಂದು ಪೈಪನ್ನು ಅವ್ರು ಹಾಕೋಬೇಕು.
ಓಕೆ
ಪೈಪನ್ನ ಒಂದು ಹೋಲ್ ಆಗಿರೋದು, ಥ್ರೆಡ್ ಹೋಗಿರೋದು, ಯಾವ್ದಾದ್ರು ಹಳೆ ಪೈಪ್ ಇದ್ರು ಸಾಕು, ಇಲ್ಲ ಕಟ್ಟಿಗೆ ಪೋಲ್ಸಿಗಾದ್ರೂ ಹಾಕೋಬಹುದು.
ಓಕೆ,
ಇನ್ನು ಇನ್ಸ್ಟಾಲೇಷನ್ ಬಂದ್ಬಿಟ್ಟು ತುಂಬಾ ಈಸಿ ಇರ್ತೈತಿ.
ಈಸಿ ಇರುತ್ತೆ. ಓಕೆ ಹ್ಮ್
ರೈತರು ಯಾರಿಗೆ ಬೇಕೋ ಅವರು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋನಹಳ್ಳಿ ಈ ಗ್ರಾಮಕ್ಕೆ ಬಂದ್ಬಿಟ್ಟು ಬೇಕಾದ್ರೆ ತಗೊಂಡು ಹೋಗ್ಬೋದು.
ಓಕೆ
ಅಥವಾ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ, ಪೇಮೆಂಟ್ ಮಾಡಿದ್ರೆ VRL transport ಮೂಲಕ ಅವರಿಗೆ ಕಳಿಸ್ಕೊಡ್ತೀವಿ. ಹೌದು, ರೈತರು ಕೇವಲ ತಮ್ಮ ಊರಲ್ಲಿ ಒಂದೇ ಅಲ್ಲ, ಇಂಟರ್ನೆಟ್ ಪ್ರದೇಶ ಇರ್ತಕ್ಕಂಥ ಥ್ರೂಔಟ್ ವರ್ಲ್ಡ್ ಆತ ಎಲ್ಲೇ ಇರಲಿ ಅಂಗೈಯಲ್ಲೇ ತನ್ನ ಮೊಬೈಲಲ್ಲೇ ಆತ ತನ್ನ ಕ್ಯಾಮ್ರಾ ಅಳವಡಿಸಿರ್ತಕ್ಕಂಥ ಪ್ರದೇಶನ ನೋಡ್ಬೋದು.
ಓಕೆ, ಹ್ಮ್ ಓಕೆ, ಜಮೀನನ್ನ ಎಲ್ಲ ನೋಡ್ಕೋದು. ಓಕೆ,
ಮನುಷ್ಯರಿಂದನೂ ಭದ್ರತೆ ಆಗುತ್ತೆ, ತಾನೂ ಅಲ್ಲಿ ಏನು ಮಳೆ ಇದೆನೋ ಮಳೆ ಇಲ್ವೋ, ಅಥವಾ ನೀರು ಬೇಕಾಗುತ್ತೋ ಏನೋ, ಬೆಳೆ ಬಾಡ್ತಿದೇನೋ ಏನೋ, ಪ್ರತಿಯೊಂದನ್ನು ರೈತರು ಕ್ಯಾಮ್ರಾದಲ್ಲೇ ತಾನು ನೋಡ್ಬೋದು.
ಒಬ್ರಿಗೆ ಇನ್ಫಾರ್ಮೇಶನ್ ಹೇಳಿ, ಅವ್ರಿಗೆ ಯಾವ್ದು ಸಜೆಸ್ಟ್ ಇದೆ ಕಳಿಸ್ಕೊಡಿ ಸರ್. ಓಕೆನಾ?
ಖಂಡಿತ ಖಂಡಿತ ಕಳಿಸಿ.
Okay sir, thank you, ನಮಸ್ತೆ.
Okay, thank you.